Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಅಮೆರಿಕದಿಂದ ಭಾರತಕ್ಕೆ ಹೋಗಿ ತಮ್ಮ ಮನೆಗೆ ವಾಪಸ್ ಬರ್ತಿದ್ದ ಉದ್ಯಮಿಯನ್ನ ಶಿಕಾಗೋ ವಿಮಾನ ನಿಲ್ದಾಣದಲ್ಲಿ ಇಮಿಗ್ರೇಷನ್ ಅಧಿಕಾರಿಗಳು ಬಂಧಿಸಿದ್ದಾರೆ. ಬಂಧನದ ವಿಚಾರವು 4-5 ದಿನಗಳವರೆಗೆ ಮನೆಯವರಿಗೆ ಗೊತ್ತಾಗಲೇ ಇಲ್ಲ. ಭಾರತಕ್ಕೆ ಹೋಗಿ ಬರ್ತೀನಿ ಅಂದವರು ಎಲ್ಲಿ ನಾಪತ್ತೆಯಾದರು ಅಂತ ಕುಟುಂಬದವರು ಆತಂಕಕ್ಕೆ ಒಳಗಾಗಿದ್ದರು. ಅಮೆರಿಕದ ಗ್ರೀನ್ ಕಾರ್ಡ್ ಪಡೆದು ಸುಮಾರು 30 ವರ್ಷಗಳಿಂದ ಯುಎಸ್ನಲ್ಲಿ ನೆಲೆಸಿರುವಂತಹ Paramjit Singh 1.5 ತಿಂಗಳಿಂದ ಬಂಧನದಲ್ಲಿದ್ದಾರೆ. ಹೃದಯ ಕಾಯಿಲೆ ಮತ್ತು ಬ್ರೈನ್ ಟ್ಯೂಮರ್ನಿಂದ ಬಳಲುತ್ತಿರುವ ಪರಮ್ಜಿತ್ನನ್ನ ಯಾಕೆ ಬಂಧಿಸಿದ್ರು ಅನ್ನೋಕ್ಕೂ ಕೂಡ ಸ್ಪಷ್ಟವಾದ ಕಾರಣ ಇಲ್ಲ. ICE ಅವರನ್ನ ಬಂಧಿಸಿ ಗೌಪ್ಯವಾಗಿ ಇಡುವಂತಹ ಮಹಾ ಅಪರಾಧವನ್ನ ಮಾಡಿಲ್ಲ ಅಥವಾ ಕ್ರಿಮಿನಲ್ ಹಿನ್ನೆಲೆಯೂ ಅವರಿಗೆ ಇಲ್ಲ. ಆದರೂ ಈಗ ಪರಮಜಿತ್ ತನ್ನ ಗ್ರೀನ್ ಕಾರ್ಡ್ ಕಳೆದುಕೊಳ್ಳಬಹುದು ಅಥವಾ ದೇಶದಿಂದಲೇ ಗಡಿಪಾರು ಆಗುವ ಆತಂಕಕ್ಕೆ ಹೋಗಬಹುದು. ಇಂಥ ಘಟನೆಗಳೇ ಇತ್ತೀಚೆಗೆ ಅಮೆರಿಕದ ವೀಸಾ ಮತ್ತು ವಲಸೆಯ ಬಗ್ಗೆ ಎರಡೆರಡು ಬಾರಿ ಯೋಚಿಸುವಂತೆ ಮಾಡಿದೆ.
30 ವರ್ಷಗಳಿಂದ ಅಮೆರಿಕದಲ್ಲೇ ವಾಸ, ಭಾರತಕ್ಕೆ ಹೋಗಿ ಬರುವಾಗ ದಿಢೀರ್ ಬಂಧನ.
ಭಾರತಕ್ಕೆ ಹೋಗಿ ಬರುವಾಗ ದಿಢೀರ್ ಬಂಧನ. ಅಮೆರಿಕದಲ್ಲಿ ಅಕ್ರಮ ವಲಸಿಗರನ್ನ ಹುಡುಕಿ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿ ಜೈಲುಗಳಿಗೆ ಕಳಿಸುತ್ತಿರುವಂತಹ ಇಮಿಗ್ರೇಷನ್ ಅಂಡ್ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಇಲಾಖೆಯ ಅಧಿಕಾರಿಗಳು ಈಗ ತಮ್ಮ ಕಾರ್ಯಾಚರಣೆಯನ್ನ ವಿಪರೀತ ಹೆಚ್ಚಿಸಿಕೊಂಡಿದ್ದಾರೆ. ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲದಿದ್ರೂ ಕೂಡ ಕಾನೂನುಬದ್ಧವಾಗಿ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸಿದ್ರೂ ಒಂದೇ ಒಂದು ಅನುಮಾನ ಅಥವಾ ಯಾವುದೋ ಒಂದು ಸಣ್ಣ ತಪ್ಪು ಆಗಿದ್ರೂ ಬಂಧನ ಆಗ್ತಾ ಇದೆ. ಸುಮಾರು 1.5 ತಿಂಗಳ ಹಿಂದೆ ಕೂಡ ಇಂತಹದೇ ಘಟನೆ ಆಗಿದೆ. ಅಮೆರಿಕದಲ್ಲಿ ನೆಲೆಸಿರುವಂತಹ ಭಾರತೀಯ ಮೂಲದ ವ್ಯಕ್ತಿಯೊಬ್ಬರು ಇಂತಹದೇ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ನೆಲೆಸಿ 30 ವರ್ಷಗಳಿಂದ ತನ್ನದೇ ಆದ ಬದುಕನ್ನು ಕಟ್ಟಿಕೊಂಡಿದ್ದ ವ್ಯಕ್ತಿಯ ಅನಿರೀಕ್ಷಿತವಾಗಿ ಬಂಧನಕ್ಕೆ ಒಳಗಾಗಿರೋದು ಅವರ ಮನೆಯವರು ಮತ್ತು ಭಾರತೀಯ ಸಮುದಾಯಕ್ಕೆ ಆಘಾತ ತಂದಿದೆ. Paramjit Singh ಭಾರತದಿಂದ 30 ವರ್ಷಗಳ ಹಿಂದೆ ಅಮೆರಿಕಕ್ಕೆ ವಲಸೆ ಬಂದವರು. ಉದ್ಯಮದಲ್ಲಿ ತೊಡಗಿಸಿಕೊಂಡಿರುವ ಅವರು ಗ್ರೀನ್ ಕಾರ್ಡ್ ಪಡೆದಿದ್ದಾರೆ. ಇಂಡಿಯಾನಾದ ಫೋರ್ಟ್ ವೇನ್ನಲ್ಲಿ 3 ದಶಕಗಳಿಂದ ಯಶಸ್ವಿ ಉದ್ಯಮಿಯಾಗಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹಾಗೆ ಅವರು ವರ್ಷದಲ್ಲಿ ಹಲವು ಬಾರಿ ಭಾರತಕ್ಕೆ ಹೋಗಿ ಬರೋದು ನಡೆಯುತ್ತಲೇ ಇತ್ತು. ಆದರೆ ಜುಲೈ 30ರಂದು ಭಾರತದಿಂದ ವಾಪಸ್ ಆಗ್ತಿದ್ದಾಗ ಶಿಕಾಗೋದ ಓ ಹೇರ್ ವಿಮಾನ ನಿಲ್ದಾಣದಲ್ಲಿ ಅವರನ್ನ ಇಮಿಗ್ರೇಷನ್ ಅಂಡ್ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಅಧಿಕಾರಿಗಳು ಬಂಧಿಸಿದ್ದಾರೆ. Paramjit Singh ಪರ ವಕೀಲರಾದ ಲೂಯಿಸ್ ಏಂಜಲಿಸ್ ಹೇಳುವ ಪ್ರಕಾರ ಇದೊಂದು ಸಂಪೂರ್ಣ ಕಾನೂನು ಬಾಹಿರವಾದ ಬಂಧನವಾಗಿದೆ. ಪರಮಜಿತ್ ಸಿಂಗಿಗೆ ಮಿದುಳಿನ ಗಡ್ಡೆ ಮತ್ತು ಹೃದಯ ಸಂಬಂಧಿತ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ಪಡ್ತಾ ಇದ್ರು. ಸರ್ಕಾರವು ಅವರನ್ನ ಬಂಧಿಸಿ ಆರೋಗ್ಯಕ್ಕೆ ಅಪಾಯವನ್ನ ತಂದೊಡ್ತಾ ಇದೆ ಅಂತ ತಿಳಿಸಿರುವುದಾಗಿ ವರದಿಯಾಗಿದೆ.
Paramjit Singh ಬಂಧನ ಆಗಿದ್ದೇಕೆ? 5 ದಿನವಾದರೂ ಮನೆಯವರಿಗೆ ಗೊತ್ತೇ ಇಲ್ಲ.
Paramjit Singh ಬಂಧನ ಆಗಿ ಒಂದು ತಿಂಗಳಿಗೂ ಜಾಸ್ತಿ ಸಮಯ ಆಗಿದೆ. ಆದರೆ ಈಗಲೂ ಅವರಿಗೆ ಬಿಡುಗಡೆಯ ಭಾಗ್ಯ ಸಿಕ್ಕಿಲ್ಲ. ಅಷ್ಟಕ್ಕೂ ಪರಮಜಿತ್ ಬಂಧನ ಆಗಿದ್ದು ಯಾಕೆ ಅನ್ನೋದರ ಬಗ್ಗೆ ಅವರ ಅಟಾರ್ನಿ ಮತ್ತು ಕುಟುಂಬದ ಸದಸ್ಯರು ಹಲವು ಮಾಧ್ಯಮಗಳಿಗೆ ವಿವರಿಸಿದ್ದಾರೆ. ಹಿಂದೆ Paramjit Singh ಪೇ ಫೋನ್ ಬಳಕೆ ಮಾಡಿದ್ರು ಹಾಗೂ ಅದಕ್ಕೆ ಶುಲ್ಕವನ್ನ ಪಾವತಿಸಿರಲಿಲ್ಲ. ಇದರ ಆಧಾರದ ಮೇಲೆಯೇ ಬಂಧನ ಆಗಿರುವುದಾಗಿ ICE ಪ್ರಸ್ತಾಪಿಸಿದೆ. ಆದರೆ ಇದೊಂದು ಬಂಧಿಸಬಹುದಾದ ಅಪರಾಧ ಅಲ್ಲ.
ಹಾಗೆ ಆಗಿರುವ ತಪ್ಪಿನ ಬಗ್ಗೆ ಅವರು ಈಗಾಗಲೇ ಒಪ್ಪಿಕೊಂಡು ಅದಕ್ಕೆ ಶಿಕ್ಷೆಯನ್ನ ಅನುಭವಿಸಿ ಸಮಾಜಕ್ಕೆ ತಾವು ಕೊಡಬೇಕಾದ ಬಾಕಿಯನ್ನ ತೀರಿಸಿದ್ದಾರೆ ಅಂತ ಅಟಾರ್ನಿ ಏಂಜಲಿಸ್ ತಿಳಿಸಿದ್ದಾರೆ. ಆದರೆ ಬಂಧನದ ನಂತರ ನಡೆದಂತಹ ಘಟನೆಗಳು ಮನ ಕಲಕುವಂಥದ್ದು. Paramjit ಸಿಂಗರನ್ನ 5 ದಿನಗಳ ಕಾಲ ವಿಮಾನ ನಿಲ್ದಾಣದೊಳಗೆ ಪ್ರತ್ಯೇಕವಾಗಿ ಇರಿಸಲಾಗಿತ್ತು. ಅಲ್ಲಿ ಅವರ ಆರೋಗ್ಯವು ತೀವ್ರವಾಗಿ ಹದಗೆಟ್ಟು ತುರ್ತು ಚಿಕಿತ್ಸಾ ವಿಭಾಗಕ್ಕೆ ದಾಖಲಿಸುವ ಹಂತಕ್ಕೆ ಹೋಗಿತ್ತು. ಆದರೆ ಆಸ್ಪತ್ರೆಗೆ ದಾಖಲಾದ ಬಗ್ಗೆ ಕುಟುಂಬಕ್ಕೆ ಯಾವುದೇ ಮಾಹಿತಿಯೂ ಸಿಕ್ಕಿರಲಿಲ್ಲ. ಎಮರ್ಜೆನ್ಸಿ ರೂಮ್ನಲ್ಲಿ ಚಿಕಿತ್ಸೆಗೆ ಸಂಬಂಧಿಸಿದ ER ಬಿಲ್ ಬಂದಾಗ ಮಾತ್ರ ಕುಟುಂಬದವರಿಗೆ ವಿಷಯ ಗೊತ್ತಾಗಿದೆ. ಗ್ರೀನ್ ಕಾರ್ಡ್ ಹೋಲ್ಡರ್ ಆಗಿರುವ ಪರಮಜಿತರನ್ನ ಹೀಗೆ ಏಕಾಏಕಿ ಬಂಧಿಸುವ ಅಗತ್ಯವೇ ಇರಲಿಲ್ಲ. ಅವರು ಹಿಂದೆ ಕಾನೂನು ಉಲ್ಲಂಘನೆ ಮಾಡಿರುವ ಹಿನ್ನೆಲೆಯೂ ಇರಲಿಲ್ಲ. ಕಾನೂನುಬದ್ಧವಾಗಿ ಅಮೆರಿಕಕ್ಕೆ ಬಂದಿದ್ರು ಹಾಗೂ ಕಷ್ಟಪಟ್ಟು ದುಡಿದು ಉದ್ಯಮವನ್ನು ಕಟ್ಟಿಕೊಂಡಿದ್ರು. ಕಾನೂನು ರೀತಿಯಲ್ಲೇ ಗ್ರೀನ್ ಕಾರ್ಡ್ ಪಡೆದಿದ್ರು. ಹಾಗೆ ಅವರು ತಮ್ಮ ಸಮುದಾಯಕ್ಕೂ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿರುವುದಾಗಿ ಅವರ ಅಟಾರ್ನಿ ತಿಳಿಸಿದ್ದಾರೆ. ಪರಮಜಿತ್ರ ಸೋದರ ಚರಣಜಿತ್ ಸಿಂಗ್ ಅವರನ್ನ ಬಂಧನದಿಂದ ಬಿಡಿಸೋಕೆ ಸತತ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಬಾಂಡ್ ಆಧಾರದ ಮೇಲೆ ಜಾಮೀನು ಪಡೆಯುವ ಪ್ರಕ್ರಿಯೆಗಳು ನಡೀತಾ ಇವೆ. ಆದರೆ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆಯ ಅಧಿಕಾರಿಗಳು ಅವರ ಬಂಧನವನ್ನ ಮುಂದೂಡಲು ಕೆಲವು ತಂತ್ರಗಳನ್ನು ಬಳಸ್ತಾ ಇದ್ದಾರೆ ಅಂತ ಆರೋಪಗಳು ಕೇಳಿಬಂದಿವೆ. ಒಟ್ನಲ್ಲಿ ಪರಮಜಿತ್ ಅವರ ಈಗಿನ ಸ್ಥಿತಿಯು ಅಮೆರಿಕದ ವಲಸೆ ನೀತಿಗಳ ಬಗ್ಗೆ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. 30 ವರ್ಷಗಳಿಂದ ಕಾನೂನುಬದ್ಧವಾಗಿದ್ದವರು ದಿಢೀರ್ನೆ ಇಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿ ಬಂದಿರುವುದು ಅಮೆರಿಕದಲ್ಲಿರುವ ವಲಸಿಗರಿಗೆ ಮತ್ತೊಂದು ಎಚ್ಚರಿಕೆಯ ಗಂಟೆಯಾಗಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.